Hello, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಎಷ್ಟು ಮಳೆ ಬಂತು ಅಂದರೆ ರಾತ್ರಿ ಗುಡುಗು ಮಿಂಚು, ಮಧ್ಯಾಹ್ನ ಒಂದು ಸಲ ಮಳೆ ಬಂತು. ಮಧ್ಯಾಹ್ನ ಅಂದರೆ ಸಂಜೆ ಕಡೆ ಐದೂವರೆ ಆರು ಗಂಟೆ ಕಡೆ ಚೆನ್ನಾಗಿ ಮಳೆ ಬಂತು. ಅದಾಗಿ ಸ್ವಲ್ಪ ಹೊತ್ತು ಗ್ಯಾಪ್ ತಗೊಂತು. ಆಮೇಲೆ ರಾತ್ರಿ ಎಂಟೂವರೆನೋ ಆಗಿತ್ತು. ನಾನು ಶ್ರೇಯು ನಮ್ಮನೆಯವರು ಸುಮ್ಮನೆ ಒಂದು ಸಲ ಪೇಟೆ ಒಳಗೆ ಹೋಗಿ ಬರೋಣ ಅಂತ, ಅವನಿಗೆ ಏನಾದ್ರು ತಿನ್ನಬೇಕು ಅಂತ ಅನಿಸಿತ್ತು, ಹಾಗಾಗಿ ಹೋದ್ವಿ. ಅದು ಮಳೆ ಬಂದಿದ್ದು ನೋಡಿ ಹಾಗೆ ವಾಪಸ್ ಬಂದ್ವಿ. ಸಖತ್ತಾಗಿ ಮಳೆ ಹೊಡಿತು. ಆಮೇಲೆ ರಾತ್ರಿ ಕೂಡ ಗುಡುಗು ಮಿಂಚು ಎಲ್ಲ ಶುರುವಾಯಿತು. ಹಾಗಾಗಿ ನಾವು ಬಂದವಳು ತಿಂಡಿ ಮಾಡಿದವಳು ತಿಂಡಿ ತಿಂದು ಉಪ್ಪಿಟ್ಟು ಮಾಡಿ ಪಾತ್ರೆ ಕೂಡ ತೊಳಿಲಿಲ್ಲ, ಜೋರು ಶುರುವಾಯಿತು. ಹಾಗೆ ಹೋಗಿ ಮಲಗಿದ್ವಿ. ಶ್ರೇಯಗೆ ಹುರುಳಿ ಸಾರು ಮಾಡಬೇಕಂತೆ. ನೆನ್ನೆಗೆ ಹುರುಳಿ ಸಾರು ಖಾಲಿಯಾಗಿದೆ. ಹಾಗಾಗಿ ಇವತ್ತು ಮತ್ತೆ ನಿನ್ನೆ ಸಂಜೆ ನಮ್ಮನೆಯವ್ರು ಹುರುಳಿ ತಂದು ಕೊಟ್ಟರು. ಅವ್ರು ಮೀಟಿಂಗ್ ಮುಗಿಸ್ಕೊಬರೋರು ತೊಗೊಬಂದು ಕೊಟ್ಟರು, ನೆನೆಸಿ ಇಟ್ಟಿದ್ದೀನಿ. ಇವತ್ತು ಸ್ವಲ್ಪ ತಿಂಡಿ ಬಂದು ಪೂರಿ ಮಾಡೋಣ ಅಂತ ಇದ್ದೀನಿ. ಪೂರಿ ಮಾಡಿ ಒಂದು ಸ್ವಲ್ಪ ಹಳೇದು ಚೆನ್ನ ಮಸಾಲ ಮಾಡೋಣ ಅಂತ ಇದ್ದೀನಿ, ಇದು ಬೇರೆ ಥರ ಮಾಡೋಣ ಅಂತ ಇದ್ದೀನಿ. ನಂಗೆ ಯಾರೊಬ್ಬರು ಮೊನ್ನೆ ಕಮೆಂಟ್ ಹಾಕಿದ್ದೆ, ಸ್ವಲ್ಪ ಬೇರೆ ಬೇರೆ ಥರ ಅಡುಗೆ ತೋರಿಸಿ ಅಂತ. ನಮ್ಮಲ್ಲಿ ಏನು ಗೊತ್ತಾ, ನಮ್ಮಲ್ಲಿ ಅಡ್ ರೊಟ್ಟಿ, ಕಡುಬು, ದೋಸೆ ಇದೇ ನಮ್ಮ ತಿಂಡಿಗಳು. ನಮ್ಮದು ಫ್ಯಾನ್ಸಿ ತಿಂಡಿ ಆ ಥರದ್ದು ಯಾವುದೂ ಇಷ್ಟಪಡೋದಿಲ್ಲ. ಹಾಗಾಗಿ ನಾನೇನು ಮಾಡ್ತೀನೋ ಅದನ್ನೇ ತೋರಿಸ್ಬೇಕಾಗತ್ತೆ. ಅದೇ ಹುರುಳಿ ಸಾರಿಗೆ ನೆನೆಸಿಟ್ಟಿದ್ದೆ ಅಲ್ಲ, ಬಿಸಿ ಓ ಇಷ್ಟೋ ತನಕ ಕರೆಂಟ್ ಇತ್ತು. ನಾನು ಬಿಸಿ ನೀರು ಹಾಕ್ಕೊಳ್ಳೋಣ, ಬೇಕಾಕಿದ್ರೆ ಬೇಗ ಆಗುತ್ತೆ ಅಂತ ಅಂದ್ಕೊಂಡೆ. ಕರೆಂಟ್ ಕೂಡ ಹೋಯಿತು. ಅದೊಂದು ಸ್ವಲ್ಪ ಇತ್ತು. ಕಪ್ಪು ಕಡಲೆನೂ ಅದರಿಂದ ಇದು ಕಾಬೂಲ್ ಚನ್ನದಲ್ಲ ಏನು ಮಾಡೋದು ಬೇಡ, ಕಪ್ಪು ಕಡಲೆ ಬರುತ್ತಲ್ವ, ಅದರಲ್ಲಿ ಕೂಡ ಮಾಡ್ಬೋದು. ನಾನೀಗ ಇದನ್ನು ಯೂಸ್ ಮಾಡದೆ ಬಿಟ್ಬಿಟ್ಟಿದ್ದೀನಿ. ಅದು ಕಪ್ಪು ಕಡಲೆ ಇದೆಯಲ್ಲ, ಅದರಲ್ಲೂ ಕೂಡ ಚೆನ್ನಾಗಾಗುತ್ತೆ, ಅದರಲ್ಲೂ ಮಾಡ್ಬೋದು. ಆಲೂಗಡ್ಡೆ ಇದನ್ನು ಹಾಕಿ ಮಾಡೋ ತೋರಿಸ್ತೀನಿ, ಸುಮ್ ಸೂಪರಾಗಿರುತ್ತೆ. ತುಂಬ ಜನ ಕೇಳ್ತೀರ ತಮ್ನೇಲಲ್ಲಿ ನಿಮ್ಮ ರೆಸಿಪಿ ಇದನ್ನು ಹಾಕಿ ಅಂತ. ಏನು ಗೊತ್ತಾ, ನಾನೆಲ್ಲ ಆ ರೆಸಿಪಿಗಳು ಆಗೋಗಿದೆ. ಆಮೇಲೆ ರೆಸಿಪಿಗಳದ್ದೇನಾದ್ರು ಹಾಕಿದ್ರೆ ಯಾರೂ ನೋಡೋದೇ ಇಲ್ಲ, ವ್ಯೂಸೇ ಆಗೋದಿಲ್ಲ. ನಾನು ವೀಡಿಯೋ ಮಾಡೇನು ಅದು ಉಪಯೋಗಕ್ಕೆ ಬರೋದೇ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಈಗ ತಮ್ನೆಲ್ಲ ನಾನೇ ಚೇಂಜ್ ಮಾಡ್ಕೊಂಡ್ಮೇಲೆ ನಂದೊಂದು ಸ್ವಲ್ಪ ವ್ಯೂಸ್ ಕಮ್ಮಿ ಜಾಸ್ತಿ ಆಗ್ತಾಯಿದೆ, ಕಮ್ಮಿ ಆಗ್ತಾಯಿಲ್ಲ, ಸ್ವಲ್ಪ ಜಾಸ್ತಿ ಆಗ್ತಾಯಿದೆ ಅಷ್ಟೇ. ನೀರು ಕುಡ್ದಿಲ್ಲ, ಇವಾಗ ನೀರನ್ನು ಕುಡಿಬೇಕು. ನಮ್ಮನೆಯವರು ಎದ್ದಿದ್ದಾರೆ, ಅವ್ರು ಬಂದು ನೀರು ಕುಡ್ದು ಹೋದರು, ಆದರೆ ಇದು ನೀರು ಕುಡ್ದಿಲ್ಲ, ಹಾಗೆ ಹೋಗಿದ್ದಾರೆ. ಅಯ್ಯೋ ದೇವ್ರೆ, ಕರೆಂಟ್ ಹೋಯ್ತಲ್ಲ. ತೋಟದಲ್ಲಿ ನಿನ್ನೆ ಮೆಣಸಿನ್ಕಾಯಿ ಸಿಕ್ಕಿದ್ದಂತೆ ಆರಿಸ್ಕೊಬಂದಿಟ್ಟಿದ್ದಾರೆ, ಅದನ್ನು ಒಣಗಿಸಿ ಈಗ ಇದಕ್ಕೆ ಹಾಕಬೇಕು.
ರಾತ್ರಿ ತುಂಬ ಗುಡುಗು ಮಿಂಚು ಇತ್ತಲ್ವ, ಊಟ ಮಾಡಿದವರು ಹೋಗಿ ಹಾಗೆ ಮಲಗಿದ್ವಿ. ದೋಸೆ ಹಿಟ್ಟಿತ್ತು, ಅದಕ್ಕೇ ಸ್ವಲ್ಪ ಚಟ್ನಿ ಮಾಡಿದ್ದೆ ನಾನು. ಅದನ್ನೇ ಎಲ್ಲ ತಿಂದು ಹೋಗಿ ಮಲಗಿದ್ವಿ. ಸಂಜೆ ಪಾತ್ ಅಂದರೆ ರಾತ್ರಿ ಪಾತ್ರೆ ತೊಳಿಲಿಲ್ಲ, ಇದು ಮಧ್ಯಾಹ್ನದ್ದು ಹಾಗೆಯೇ ಬೆಳಗ್ಗೆ ತಿಂಡಿ ಮಾಡಿದ್ದು. ಇಷ್ಟು ಪಾತ್ರೆಗಳಿತ್ತು, ಅದನ್ನು ನಾನು ಸಂಜೆ ಯಾವಾಗಲೂ ಒರೆಸ್ತಾ ಇದ್ದೆ. ಇವತ್ತು ಯಾಕೋ ಸಂಜೆ ಒರೆಸಲೇ ಇಲ್ಲ ನಾನು, ಯಾಕೆ ಅಂತ ನನಗೀಗ ಎಡಿಟಿಂಗ್ ಮಾಡಬೇಕಿದ್ರೆ ಮರ್ತೋಗ್ಬಿಟ್ಟಿದೆ. ಯಾಕಂದರೆ ಈ ವಿಡಿಯೋ ತುಂಬ ಹಳೇದಲ್ವ, ಹಾಗಾಗಿ ನನಗೆ ಮರ್ತೋಗ್ಬಿಟ್ಟಿದೆ. ಈಗ ಫಸ್ಟು ಅದನ್ನು ತೆಗೆದಿಟ್ಕೊಬಿಡೋಣ ಅಂತ ಹೇಳಿ ತೆಗೆದಿಡ್ತಾ ಇದ್ದೀನಿ. ಹಸಿರದನ್ನು ಒರೆಸ್ತೀನಿ, ಒಣಗಿರೋ ನೀರೆಲ್ಲ ಇಳಿದಿರುತ್ತಲ್ವ ಅದನ್ನೆಲ್ಲ ಹಾಗೆ ಇಡ್ತೀನಿ. ಮತ್ತು ಈಗ ತೊಳೆದಿರೋ ಪಾತ್ರೆಗಳನ್ನ ಇದ್ರ ಒಳಗೆ ಹಾಕಿದ್ರೆ ಮತ್ತೆ ಒಣಗಿರೋ ಪಾತ್ರೆಗಳು ಹಸಿಯಾಗಿಬಿಡುತ್ತೆ. ಹಾಗಾಗಿ ಹಾಗೆ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಕೂಡ ಬಂದರು, ಟೀ ಮಾಡು ನಾನು ಹೋಗಬೇಕು ಅಂತ ಹೇಳ್ತಾಯಿದ್ರು. ಒಂದೇ ನಿಮಿಷ ತಡೀರಿ, ನಾನು ಸ್ವಲ್ಪ ಪಾತ್ರೆ ಇದೆ, ಇದಿಷ್ಟು ತೆಗೆದ್ಬಿಟ್ಟು ನಿಮಗೆ ಟೀ ಫಸ್ಟು ಮಾಡಿ ಕೊಡ್ತೀನಿ ಅಂತ ಹೇಳಿ ಅದಷ್ಟು ಪಾತ್ರೆಗಳನ್ನ ತೆಗೆದಿಡ್ತಾ ಇದ್ದೀನಿ. ಯಾಕಂದರೆ ಆ ಸೆಲ್ಫ್ ಮೇಲೆ ಎಲ್ಲ ಇದ್ದರೆ ನಮಗೊಂಥರ ಹಿಂಸೆ ಥರ ಅನಿಸುತ್ತೆ. ಹಾಗಾಗಿ ಫಸ್ಟ್ ಅದನ್ನು ಕ್ಲೀ ಮಾಡಿರೋ ಕೆಲಸನ ಪೂರ್ತಿ ಫಿನಿಷ್ ಮಾಡಿಬಿಟ್ರೆ ನಂಗೊಂದು ಸಮಾಧಾನ ಅನಿಸುತ್ತೆ.
ನಿನ್ನೆ ಮಳೆ ಬ ಅಷ್ಟು ಚೆನ್ನಾಗಿ ಬಂದಿದೆ ಅನಿಸುತ್ತಾ? ಯಾವ ಥರ ಬಂತು ಮಳೆ, ತೊಳೆದು ಹೋಗೋ ರೀತಿ ಬಂತು ಅಲ್ಲ, ಗೊತ್ತೇ ಆಗಲ್ಲ ಇವತ್ತು ಮಳೆನೇ ಬಂದಿಲ್ಲ ಅನ್ನೋ ಥರ. ಈ ಕಳೆ ಒಂದು ಮಾ ಇದು ಮಾಡಿಸ್ಬೇಕಿತ್ತು ರೀ, ಮಿಷನಲ್ಲಿ ಹೊಡಿಸ್ಬೇಕಿತ್ತು. ಏನು ಹದಿನೈದು ದಿನಕ್ಕೊಂದ್ಸಲ ಹೊಡಿಸ್ಬೇಕಾ ಅಂತ ಮಳೆಗಾಲ ಶುರು ಆದಮೇಲೆ. ನಮ್ಮನೆಯವರು ಕಾರ್ ತೊಳೆಯೋದ್ರಲ್ಲಿ ಬ್ಯುಸಿ ಇದ್ದಾರೆ ಮುಂದ್ಗಡೆ ಅಲ್ಲ. ಇಲ್ಲಿ ತೆಗೆದೆ ಕಳೆನ, ಅದು ಕಾಯಿ ಕೈ ಗಾಯ ಆಗ್ಬಿಟ್ಟಿದೆ. ತುಪ್ಪದ ಚಟ್ಗೆ ಮುಟ್ಟಿ ಸುಟ್ಟು ಹೋಗಿದೆ. ನಂಗೆ ಯಾರೊಬ್ಬರು ಫಸ್ಟ್ ಏಡ್ ಬಾಕ್ಸ್ ಇಟ್ಕೊಳ್ಳಿ ಅಂತ ಹೇಳಿದರು. ನಾನು ಫಸ್ಟ್ ಏಡ್ ಬಾಕ್ಸ್ನ ದಿನ ಯೂಸ್ ಮಾಡಬೇಕಾಗತ್ತೆ. ಆ ಥರ ಸುಟ್ಕೊಳ್ಳೋದು, ಆ ಥರ ಕೊಯ್ಯೋದು ಮಾಡ್ಕೊತಿರ್ತೀನಿ. ಪೂರಿಗಿರಿ ಹಿಟ್ಟು ಕಲಸಿಲ್ಲ, ಪಾತ್ರೆನೂ ಅರ್ಧಕ್ಕೆ ಅರ್ಧ ತೆಗೆದಿಟ್ಟೆ. ಇವ್ರು ಹೊರಟರು, ಟೀ ಮಾಡಿಕೊಟ್ಟು ಹೊರಗೆ ಬಂದೆ. ಕೇಳುತ್ತೆ ಅಲ್ವ ನಾ ಮಾತಾಡಿದ್ದು ನಿಮಗೆ ಅವ್ರ ಕಾರ್ ಸೌಂಡಲ್ಲಿ. ಗೇಟ್ ಹಾಕ್ಕೊಂತೀರಾ? ಗೇಟ್ ಹಾಕೊಬರ್ತೀನಿ.
ನಮ್ಮನೆಯವರು ಹೋದರು, ಪೂರಿಗೆ ಹಿಟ್ಟು ಕೂಡ ಕಲಸಿ ಆಯಿತು. ಆ ನಂತರ ಪಾತ್ರೆನ ತೊಳಿತಾ ಇದ್ದೀನಿ. ಏನಂದರೆ ನಮ್ಮ ಗೇಟಿಂದ ಎದುರುಗಡೆ ಇದೆಯಲ್ಲ ಆ ಜಾಗದಲ್ಲಿ ನಾವೊಂದು ಸ್ವಲ್ಪ ಗಾರ್ಡನ್ ಥರ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಈಗ ದನ ಎಲ್ಲ ತಿಂದೇ ಇರೋ ಥರದ್ದು ಏನಾದರೂ ಕ್ರೋಟನ್ ಆ ಥರದ್ದು ನಡೋಣ ಅಂತ ಪ್ಲ್ಯಾನ್ ಮಾಡಿ ನಾನು ಅವತ್ತು ಊರಿಂದ ಬರಬೇಕಾದ್ರೆ ನಿಮಗೆ ತೋರಿಸ್ದೆ ಗೊತ್ತಾ, ಒಂಥರ ಕೆಸಿನ ಎಲೆ ಥರದ್ದನ್ನು ತೊಗೊಂಡು ಬಂದಿದ್ದೆ. ಅದನ್ನು ದನ ಇನ್ನೇನು ತಿನ್ನಲ್ಲ ಅಂತ ಹೇಳಿ ಅದನ್ನು ನಟ್ಟಿದ್ದೀವಿ. ಇಷ್ಟು ದಿನ ಬಂದಿರಲಿಲ್ಲ, ನಿನ್ನೆ ಸಂಜೆ ಬಂದು ಎಲ್ಲ ದನ ತಿನ್ಕೊಂಡು ಹೋಗಿದೆ ಗೊತ್ತಾ. ನಂಗೆ ಎಷ್ಟು ಬೇಜಾರಾಯಿತು. ಏನು ಗೊತ್ತಾ, ನಮ್ಮ ಊರ ಕಡೆ ಕೆಲವೊಂದು ಗಿಡಗಳನ್ನ ದನ ತಿನ್ನೋದಿಲ್ಲ, ದನ ಆಗಲಿ ಎಮ್ಮೆ ಆಗಲಿ. ಆದರೆ ಇಲ್ಲಿ ನಮ್ಮ ಈ ಊರ ಕಡೆ ಎಲ್ಲ ಗಿಡಗಳನ್ನೂ ದನ ತಿಂತವೆ. ನಾನು ಅದೇ ಅಂತ ಇದ್ದೆ ನಮ್ಮ ಮನೆಯವರಿಗೆ, ಇಲ್ಲಿ ಎಮ್ಮೆ ಸಾಕೋದಿಲ್ಲಲ್ಲ ಹಾಗಾಗಿ ದನ ಅಂತೀನಿ, ನಮ್ಮ ಕಡೆ ಎಮ್ಮೆನೇ ಜಾಸ್ತಿ ಸಾಕೋದು, ಹಾಗಾಗಿ ಅಲ್ಲಿ ಎಮ್ಮೆಗಳು ತಿನ್ನಲ್ವೋ ದನಗಳು ಇಲ್ಲಿ ತಿಂತವೋ ಏನೋ ಗೊತ್ತಿಲ್ಲ. ಅದೇ ಹೇಳ್ತಾ ಇದ್ದೆ ನಮ್ಮನೆಯವರಿಗೆ, ನಿಮ್ಮೂರು ದನ ಭಾಳ ಬರಗೆಟ್ಟಿದಾವೆ ಬಿಡ್ರಿ ಅಂತ, ಏನನ್ನೂ ಬಿಡೋದಿಲ್ಲ. ನಾನು ಎಷ್ಟೊಂದು ಗಿಡಗಳನ್ನ ತಂದು ಹೊರಗಡೆ ಅವಾಗ ಹಾಕಿದ್ದೆ ಹೋದ ವರ್ಷ ಆಚೆ ವರ್ಷ ಎಲ್ಲ, ಎಲ್ಲ ಗಿಡಗಳನ್ನೂ ತಿನ್ನೋದು. ಇವತ್ತು ಅಷ್ಟೇ ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ, ನಾನು ಆ ಥರ ಕೆಸಿನ ಎಲೆನೂ ತಿಂತವ ಅಂತ ನನಗೆ ನಿಜ ಆಶ್ಚರ್ಯ ಆಯಿತು. ಈ ಸಲ ಊರಿಗೆ ಹೋದಾಗ ನಮ್ಮ ಎಮ್ಮೆಗೆ ಕೊಟ್ಟು ನೋಡೋಣ ಅಂತ ಅಂದ್ಕೊಂಡಿದ್ದೀನಿ, ನಮ್ಮ ನಮ್ಮ ಕಡೆ ಎಮ್ಮೆ ತಿಂತವೋ ತಿನ್ನಲ್ವೋ ಅಂತ ಹೇಳಿ. ನಾನು ಅದೇ ಹೇಳ್ತಾ ಇದ್ದೆ, ನಿಮ್ಮ ಎಮ್ಮೆ ನಿಮ್ಮ ದನಗಳು ಭಾರಿ ಬರಗೆಟ್ಟಿದ್ದಾವೆ ಅಂತ. ಆ ಕಡೆ ನಾನು ರುಬ್ಬೋದಕ್ಕೆ, ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಿಮಗೆ ರೆಸಿಪಿ ಶೇರ್ ಮಾಡಬೇಕೋ ಬೇಡೋ ಅಂತ ಗೊತ್ತಿಲ್ಲ, ಹಾಗೆ ಸುಮ್ಮನೆ ಒಂದು ಸ್ವಲ್ಪ ರೆಸಿಪಿ ಶೇರ್ ಮಾಡ್ತೀನಿ ಅಷ್ಟೇ. ರುಬ್ಬೋದಕ್ಕೆ ನಾನು ಟೊಮೆಟೊ ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ರುಬ್ಕೊತಾ ಇದ್ದೀನಿ. ಅವರೆಲ್ಲ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಂಡಿದ್ರು. ನಾನು ಯಾವಾಗಲೂ ಗೊತ್ತಲ್ವ, ಅವ್ರೇನಾದರೂ ತೋರಿಸಿದ್ದಾರೆ ಅಂದರೆ ಅದನ್ನು ನಾನು ಒಂಚೂರು ನನ್ನ ಥರ ಹೆಂಗೆ ಬೇಕೋ ಈಸಿ ಆಗುತ್ತೋ ಹಾಗೆ ಮಾಡ್ಕೊಳ್ಳೋದು ಜಾಸ್ತಿ. ಅದೇನು ಗೊತ್ತಾ, ಅವ್ರು ಹಂಗೆ ತೋರಿಸಿದ್ದಾರೆ ಅಂದರೆ ನಾವು ಅದೇ ಥರ ಏನು ಮಾಡಬೇಕು ಅಂತ ಏನಿಲ್ಲ, ಆದರೆ ಅದೆಲ್ಲದನ್ನು ಕರೆಕ್ಟಾಗಿ ಹಾಕಬೇಕು. ಅವ್ರು ಶುಂಠಿ ಬೆಳ್ಳುಳ್ಳಿನೇ ಬೇರೆ ರುಬ್ಕೊಂಡ್ರು, ಟೊಮೆಟೊನೂ ಬೇರೆ ರುಬ್ಕೊಂಡ್ರು, ಅದೆಲ್ಲದನ್ನೂ ಒಟ್ಟಿಗೆ ಹಾಕಿ ರುಬ್ಬಿದ್ರೆ ಏನಾಗುತ್ತೆ ಅಲ್ವಾ. ನಾನು ಅದೇ ಥರ ಮಾಡ್ತಾ ಇದ್ದೀನಿ. ನೀವು ಕೂಡ ಹೀಗೆ ಮಾಡಿ, ಅಂದರೆ ನಿಮಗೂ ಒಂದು ಐಡಿಯಾ ಇದ್ದರೆ ಅಡುಗೆ ಮಾಡೋದಕ್ಕೆ ಅದೆಲ್ಲದನ್ನು ಎಲ್ಲರೂ ಮಾಡ್ತಾರೆ ಆ ಥರ. ಆ ಕಡೆ ನಾನು ಕುಕ್ಕರಿಗೆ ಒಂದು ಸ್ವಲ್ಪ ತುಪ್ಪ, ಹಾಗೆಯೇ ದೊಡ್ಡ ಏಲಕ್ಕಿ, ಆಮೇಲೆ ಒಂದೆರಡು ಲವಂಗ, ಆಮೇಲೆ ಚಕ್ರ ಮಗ್ಗು, ಹಾಗೆ ಒಂದೆರಡು ಪಲಾವ್ ಎಲೆ ಹಾಕಿದ್ದೀನಿ. ಅದಕ್ಕೆ ಈರುಳ್ಳಿ ಹಾಕಬೇಕಾಗಿತ್ತು, ಹಾಗಾಗಿ ಈಗ ಮತ್ತೆ ಈರುಳ್ಳಿ ಹೆಚ್ಕೊತಾ ಇದ್ದೀನಿ.
ಅದು ಚೆನ್ನಾಗಿ ಬಿಸಿ ಆದ ನಂತರ ಈಗ ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿ ತನಕ ಇದನ್ನು ನಾನು
ಹುರಿತಾ ಇದ್ದೀನಿ. ಅದು ಚೆನ್ನಾಗಿ ಈರುಳ್ಳಿ ಫುಲ್ ಕಲರ್ ಚೇಂಜ್ ಆದರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ ಅಂತ. ಅದು ಚೆನ್ನಾಗಿ ಬೆಂದ ನಂತರ ನಾನು ಟೊಮೆಟೊ ಹಾಗೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡಿದ್ದೆ ಅಲ್ಲ, ಆ ಮಿಶ್ರಣನ ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಪೂರ್ತಿ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಇದಕ್ಕೆ ಚನ್ನ ಮಸಾಲ ಒಂದಿಲ್ಲ ಅಷ್ಟೇ, ಬಾಕಿ ಎಲ್ಲ ಸೇಮು. ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಹಾಗೆಯೇ ಅಚ್ಕಾರದ ಪುಡಿ, ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಹಾಕಿಬಿಟ್ಟು ಇದನ್ನು ನಾನು ಚೆನ್ನಾಗಿ ಮತ್ತೆ ಹುರ್ಕೊತಾ ಇದ್ದೀನಿ. ಇದು ನನಗೆ ಟೇಸ್ಟ್ ಹೆಂಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲಲ್ಲ, ಹಾಗಾಗಿ ನಾನು ಚೂರೇ ಚೂರು ಮಾಡ್ತಾ ಇದ್ದೀನಿ. ಅದಕ್ಕೇ ಅದೆಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಆಲೂಗಡ್ಡೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಆಲೂಗಡ್ಡೆ ಒಂಚೂರು, ಆಲೂಗಡ್ಡೆ ಬೇಗ ಬೆಂದುಬಿಡುತ್ತೆ ಕುಕ್ಕರಲ್ಲಿ ಮಾಡೋದ್ರಿಂದ, ಒಂಚೂರು ಹಾಗೆ ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾಯಿದ್ದೀನಿ. ಆನಂತರ ನಾನು ನೆನೆಸಿರೋ ಕಾಬೂಲ್ ಚೆನ್ನ ಇರುತ್ತಲ್ವ, ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇದು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ, ತುಂಬ ನೀರು ಹಾಕಬೇಡಿ, ಯಾಕಂದರೆ ಆಮೇಲೆ ಇಳಿಸಿದ ನಂತರ ಬೇಕಿದ್ದರೆ ಮತ್ತೆ ನೀರನ್ನು ಹಾಕ್ಬೋದು ಅಂತ ಹೇಳಿ. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ, ಏನಾದರೂ ಬೇಕಾಯ್ತು ಅಂದರೆ ಸ್ವಲ್ಪ ಮೇಲೆ ಹಾಕ್ಕೊಳ್ಳಿ. ನಾನು ಬಿಸಿ ನೀರನ್ನೇ ಹಾಕ್ತಾಯಿದ್ದೀನಿ, ಬೇಗ ಆಗುತ್ತೆ ಅಂತ. ನೀವು ಅಷ್ಟೇ ಕೆಟಲ್ ಏನಾದರೂ ಇತ್ತು ಅಂದರೆ ಬೇ ಅದನ್ನು ಸ್ವಲ್ಪ ಯೂಸ್ ಮಾಡಿ, ಗ್ಯಾಸ್ ಕೂಡ ತುಂಬಾ ಉಳಿಯುತ್ತೆ. ನಾನೀಗ ಅನ್ನಕ್ಕಾಗಲಿ ಸಾರಿಗಾಗಲಿ ಬೇಳೆ ಬೇಯಿಸಬೇಕಿದ್ರೆ ಬೇಳೆನ ನೆನೆಸಿಟ್ಬಿಟ್ಟು ಬಿಸಿ ನೀರನ್ನು ಹಾಕ್ತೀನಿ, ಬೇಗ ಬೇಳೆ ಬೇಯುತ್ತೆ ಗೊತ್ತಾ. ಈ ಕಡೆ ಅದು ಏನದು ಅದಕ್ಕೆ ಏನಂತಾರೆ, ಅದು ಏನೋ ಹೊಸದೊಂದು ಹೆಸರಿತ್ತು, ನಂಗೆ ಮರ್ತೋಗಿದೆ ಇವಾಗ ಎಡಿಟಿಂಗ್ ಮಾಡಬೇಕಿದ್ರೆ. ಆಲೂ ಚನ್ನ ಮಸಾಲ ಅಂತ ಇಡೋಣವಾ, ಆಲೂ ಚನ್ನ ಮಸಾಲ ಬೆಂದಿದೆ. ಹಾಗೆಯೇ ಈ ಕಡೆ ನಾನು ಟೀ ಕೂಡ ಕುಡಿಯೋಣ ಅಂತ ಕೂತ್ಕೊಂಡು ಟೀನ ಕೂಡ ಕುಡಿತಾ ಇದ್ದೀನಿ. ಶ್ರೇಯು ಇನ್ನೂ ಎದ್ದಿರಲಿಲ್ಲ, ಅವ್ರ ಡ್ಯಾಡಿ ಹೇಳಿದರು ಎಬ್ಬಿಸ್ಬೇಡ ಅಂತ ಹೇಳಿ. ಈ ಟೈಮಲ್ಲಿ ಒಂಚೂರು ಎಡಿಟಿಂಗಿಗೆಲ್ಲ ಏನೇನು ಬೇಕೋ ಅದನ್ನು ನೋಡ್ಕೊತಾ ಇದ್ದೀನಿ. ಇಲ್ಲಾಂದರೆ ತಮ್ನೇಲ್ ಮಾಡೋದಿರುತ್ತಲ್ವ, ಹತ್ತುವರೆಗೆ ವೀಡಿಯೋ ಪಬ್ಲಿಷ್ ಮಾಡಬೇಕು ಅಂದರೆ ತಮ್ನೇಲ್ ಕೂಡ ಮಾಡೋದಿರುತ್ತೆ. ಎಲ್ಲರೂ ವೀಡಿಯೋ ಅಪ್ಲೋಡಿಗೆ ಹಾಕಿದ ನಂತರ ತಮ್ನೇಲ್ ಮಾಡ್ಕೊತಾರೆ. ನಾನೊಂಚೂರು ಉಲ್ಟಾ ಎಲ್ಲ ಆದ ನಂತರ ತಮ್ನೇಲ್ ಹಾಕೋದು, ಇಲ್ಲಾಂದರೆ ವೀಡಿಯೋ ಪಬ್ಲಿಷ್ ಮಾಡೋದಕ್ಕಿಂತ ಒಂದು ಐದು ನಿಮಿಷ ಹತ್ತು ನಿಮಿಷ ಮುಂಚೆ ಕುತ್ಕೊಂಡು ಕೂಡ ಮಾಡಿದ್ದಿದೆ. ನಮ್ಮದು ಹಾಗೇ, ನಾವು ಸಂಸಾರನೂ ನಡೆಸ್ಬೇಕು, ಯೂಟ್ಯೂಬೂ ನಡೆಸ್ಬೇಕು ಅಂದರೆ ಸ್ವಲ್ಪ ಇದೇ ಥರ ಇರುತ್ತೆ. ಅದನ್ನೇ ಪ್ರೊಫೆಷನ್ನಾಗಿ ತಗೊಂಡವರು ಅದನ್ನು ಮಾಡ್ತಾರೆ, ನಾವು ಎರಡನ್ನೂ ಮ್ಯಾ ಸ್ವಲ್ಪ ಮ್ಯಾನೇಜ್ ಮಾಡಬೇಕಲ್ವ, ಹಾಗಾಗಿ ಹಾಗೇ ನೋಡಿ ಚೆನ್ನಾಗಾಗಿದೆ. ನಿಮಗೆ ಒಂಚೂರು ತೆಳು ಬೇಕು ಅಂದರೆ ಚೂರು ನೀರನ್ನು ಮಿಕ್ಸ್ ಮಾಡ್ಬೋದು. ಅದನ್ನು ಏನಂದರೆ ಚೆನ್ನಾಗಿ ಒಂಚೂರು ಹಿಸುಕಬೇಕು, ಅಂದರೆ ಮ್ಯಾಶ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ನಾನು ಅದನ್ನೇನು ಮಾಡಲಿಲ್ಲ, ಚೆನ್ನಾಗಿ ಬೆಂದಿತ್ತು, ಹಾಗಾಗಿ ನಾನು ಆ ಥರ ಏನೂ ಮಾಡಲಿಲ್ಲ. ಚೂರ ಚೂರು ಕೊತ್ತಂಬರಿ ಸೊಪ್ಪು ಹಾಕಿದೆ, ಹಾಗೆಯೇ ಚೂರು ಬೆಣ್ಣೆ ಹಾಕಿದೆ. ಅದ್ರ ನಂತರ ನಾನು ಒಂಚೂರು ಚೂರು ಕಸೂರಿ ಮೇಥಿ ಹಾಕಿದೆ. ಬೆಣ್ಣೆ ಮತ್ತು ಕಸೂರಿ ಮೇಥಿ ನಾನು ಹಾಕಿರೋದು, ಹಾಕಿ ಚೆನ್ನಾಗಿರುತ್ತೆ, ಒಂಥರ ಟೇಸ್ಟು ಚೆನ್ನಾಗಿ ಕೊಡಲಿ ಅಂತ ಹೇಳಿ ನಾನು ಈ ಥರ ಮಾಡಿದೆ. ತುಂಬಾ ಚೆನ್ನಾಗಾಗಿತ್ತು, ತುಂಬ ಈಸಿ ಕೂಡ, ಮತ್ತು ರುಚಿನೂ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತೀನಿ.
ಶ್ರೇಯುಗೆ ಹುರುಳಿ ಸಾರು ಮಾಡು ಅಂತ ಹೇಳಿದ್ದೆ ಅಲ್ವಾ, ನಾನು ಸ್ವಲ್ಪ ಮಾಡಿ ಇಟ್ಕೊಂಡ್ರೆ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡೋಣ ಅಂತೇಳಿ ಒಂದು ಅರ್ಧ ಕೆ ಜಿಯಷ್ಟು ಹುರುಳಿನ ನಿನ್ನೆ ನೆನೆಸಿ ಇವಾಗ ಬೇಯಿಸಿ ಇಟ್ಕೊಂಡಿದ್ದೀನಿ. ನಾನು ಅದಕ್ಕೇ ಹುಳಿನ ಕೂಡ ಹಾಕಿದ್ದೀನಿ. ಯಾರೋ ಮೊನ್ನೆ ಕೇಳ್ತಾಯಿದ್ರು ಹುರುಳಿ ಸಾರಿಗೆ ಹುಳಿ ಹಾಕಲ್ವಾ ಅಂತ. ಹುರುಳಿ ಸಾರಿಗೆ ಹುಳಿ ಹಾಕದೆ ಮಾಡೋಕ್ಕೆ ಬರೋದಿಲ್ಲ, ಉಪ್ಪು ಹುಳಿ ಖಾರನೇ ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋಂಥದ್ದು. ನಾನು ಹುಳಿ ಸುಮ್ಮನೆ ಹಿಂಡಿದ್ರೆ ವೇಸ್ಟ್ ಆಗುತ್ತೆ ಅಂತೇಳಿ ಹುರುಳಿ ಬೇಯಬೇಕಿದ್ರೇ ಹುರುಳಿನ ಹಾ ಸಾರಿ ಹುಳಿನ ಹಾಕಿದ್ದೆ. ಈಗ ಅದನ್ನು ನಾನು ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಅದರಲ್ಲಿರೋ ರಸನೆಲ್ಲ ಈ ಥರ ಹಿಡ್ಕೊತಾ ಇದ್ದೀನಿ. ಯಾಕಂದರೆ ನಮ್ಮಲ್ಲಿ ಹುರುಳಿ ಕಾಳನ್ನು ಯಾರೂ ತಿನ್ನಲ್ಲ, ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಮತ್ತು ಅದರಲ್ಲಿ ಕಲ್ಲು ಕೂಡ ಇರುತ್ತೆ, ಅದನ್ನು ಯಾರು ಆರಿಸ್ತಾ ಕುತ್ಕೊತಾರೆ ಅಂತೇಳಿ ಈ ಥರ ಮಾಡ್ತೀನಿ. ಟೈಮ್ ನೋಡ್ಬೋದು, ಎಂಟು ಗಂಟೆ ಆಗಿದೆ. ಶ್ರೇಯು ಯಾವುದದು ಕಾಂಜರಿಂಗ್ ಟೂ ಮೂವಿನ ನಿನ್ನೆ ಅವ್ರ ಡ್ಯಾಡಿ ಜೊತೆ ಹೋಗಿ ಹಾಕ್ಸ್ಕೊಂಡು ಬಂದಿದ್ದ. ಅದನ್ನು ಅವ್ನ ಫ್ರೆಂಡ್ಸ್ ಜೊತೆ ಎಲ್ಲ ನೋಡಿದ್ದಾನೆ. ಈ ಬೆಳಗಾ ಮುಂಚೆ ಹಾಕ್ಕೊಂಡು ನನ್ನನ್ನು ಕೂಡ ಕರಿತಾ ಇದ್ದಾನೆ, ಬಾ ಮಮ್ಮಿ ಬಾ ಮಮ್ಮಿ ಅಂತ. ಯಾಕಂದರೆ ಕಾಂಜರಿಂಗ್ ಫಸ್ಟು ನಾನು ಅವನು ನೋಡಿದ್ವಿ, ಹಾಗಾಗಿ ಟೂ ನೋಡೋಣ ಬಾ ಅಂತ ಕರೆದ. ಇಲ್ಲ ಮಗ, ನಂಗೆ ಈಗ ಆಗೋದಿಲ್ಲ, ಮಧ್ಯಾಹ್ನ ಎಲ್ಲ ಕೆಲಸ ಆದಮೇಲೆ ನಾನು ನೀನು ಕುತ್ಕೊಂಡು ನೋಡೋಣ, ಹಾಗೆ ನನಗೂ ಸ್ವಲ್ಪ ಬೇಗ ಕೆಲಸ ಮಾಡಿಕೊಡು, ನಾನು ಬರ್ತೀನಿ ಅಂತ ಹೇಳಿದೆ. ಪಾಪ ಬಂತು, ಅದು ಡೈನಿಂಗ್ ಟೇಬಲ್ ಒರೆಸ್ಕೊಡ್ತಾ ಇದೆ.
ನಾನು ಅವನು ಮಧ್ಯಾಹ್ನ ಎಷ್ಟೊಂದು ಮೂವಿಗಳು ನೋಡ್ತಾ ಇದ್ವಿ ಗೊತ್ತಾ. ಶನಿವಾರ ಭಾನುವಾರ ಬಂತಂದರೆ ನಾನು ಅವನು ಮೊಬೈಲಲ್ಲಿ ಹಾರರ್ ಮೂವಿ ನೋಡೋದು ಜಾಸ್ತಿ ಆಗಿತ್ತು. ಪಾಪ ನನ್ನ ಮೂವಿ ಪಾರ್ಟ್ನರ್ ಅವನು. ಅವನು ಯಾವ್ದಾದ್ರು ಒಂದು ಹೊಸ ಮೂವಿ ನೋಡ್ತಾನೆ ಅಂದರೆ ಅವನ ಜೊತೆ ನಾನು ಕೂಡ ಕುತ್ಕೊಬೇಕು. ಅವನು ತಮಿಳೆಲ್ಲ ನೋಡಲ್ಲ, ಹಿಂದಿ ಇಂಗ್ಲೀಷ್ ಎರಡು ನೋಡ್ತಾನೆ, ಕನ್ನಡ ನೋಡ್ತಾನೆ ಅಷ್ಟೇ. ನನಗೆ ಒಂಚೂರು ತಮಿಳ್ ಮೂವಿ ಹುಚ್ಚು ಜಾಸ್ತಿ. ತಮಿಳ್ ಹಾಕಿದ್ರೆ ಅವನು ಇಷ್ಟಪಡೋದಿಲ್ಲ, ಮಮ್ಮಿ ನಂಗೆ ಅರ್ಥನೇ ಆಗೋದಿಲ್ಲ ಅಂತ ಹೇಳ್ತಾನೆ. ಇಲ್ಲ ಮಗ, ನೋಡಿದ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ ಅಂತ. ಹಾಂ, ತುಂಬ ದಿನಗಳಿಂದ ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡಬೇಕು ಅಂತ ಇದ್ದೆ. ನನಗೆ ಒಂಥರ ನೆಲೆನೇ ಇಲ್ದಂಗೆ ಆಗ್ಬಿಟ್ಟಿತ್ತು, ಆ ಕಡೆ ಊರು ಈ ಕಡೆ ಇಲ್ಲಿ ಹಂಗಾಗ್ಬಿಟ್ಟಿತ್ತಲ್ವ. ಹಾಗಾಗಿ ಇವತ್ತು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಶ್ರೇಯು ಹುರುಳಿ ಸಾರು ಹುಳಿ ಸರಿ ಇದೆಯಾ ನೋಡು ಅಂತಂದೆ, ಯಾಕಂದರೆ ಅದರೊಳಗೆ ಬೇಯದಕ್ಕೆ ಹಾಕಿದ್ದೆ ಅಲ್ಲ, ಅದಕ್ಕೆ ಅವನು ಹಾಂ ನೋಡ್ತೀನಿ ಅಂತ ಹೇಳ್ದ. ಒಗ್ಗರಣೆ ಹಾಕಿದ್ಮೇಲೆ ಒಂದು ಲೋಟಕ್ಕೆ ಹಾಕ್ಕೊಡು ಮಮ್ಮಿ ಅಂತ ಹೇಳ್ದ. ನಾನು ಹಸಿಮೆಣ್ಸು ಹಾಕೋದಿಲ್ಲ, ಸ್ವಲ್ಪ ಖಾರ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ನಾನು ಸೂಜಿ ಮೆಣಸಿನ ಪುಡಿನ ಹಾಕ್ತಾಯಿದ್ದೀನಿ, ಚೂರು ಚೂರು ಅರಿಶಿನ ಹಾಕಿದ್ದೀನಿ. ನೋಡೋಣ ಸ್ವಲ್ಪ ಕಲರ್ ಏನಾದರೂ ವ್ಯತ್ಯಾಸ ಬರಲಿ ಅಂತ ಹೇಳಿ. ಒಗ್ಗರಣೆ ಏನು ಗೊತ್ತಾ, ಒಗ್ಗರಣೆ ಸೌಟ್ ಕೂಡ ಸಾಂಬಾರು ಒಳಗೆ ಹೋದ್ರೇ ಆ ಒಗ್ಗರಣೆಗೆ ಒಂದು ರುಚಿ ಜಾಸ್ತಿ ಅಂತಾರೆ. ಆದರೆ ನಾನು ಯಾವತ್ತೂ ಹಂಗೆ ಹಾಕೋದಿಲ್ಲ. ಇವತ್ತು ತುಂಬ ಎಣ್ಣೆ ಎಲ್ಲ ಹಾರಿಬಿಟ್ಟಿತ್ತು, ಹಾಗಾಗಿ ಹಾಕಿದೆ. ಹುರುಳಿ ಸಾರು ಕೂಡ ರೆಡಿ ಆಯಿತು. ಹುರುಳಿ ಸಾರು ಸಖತ್ತಾಗಿತ್ತು. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿ
ಹುರುಳಿ ಸಾರನ್ನು ಮಾಡಿದ್ದೀನಿ ನಾನು. ಈಗ ಶ್ರೇಯು ಹುರುಳಿ ಸಾರು ಎಲ್ಲರೂ ಇಲ್ಲ ಅಂದರೆ ಅವತ್ತೇ ನಂಗೆ ಹುರುಳಿ ಸಾರು ಬೇಕಿತ್ತು, ನೀ ಮಾಡಿಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಅವ್ನು ಕೇಳಲಿ ಕೇಳದೆ ಇರಲಿ, ಈಗ ಮನೇಲಿ ಹುರುಳಿ ಸಾರು ಮಾಡಿ ಇಡ್ತಾ ಇದ್ದೀನಿ. ಅವ್ನು ಯಾವಾಗೋ ಒಂದು ಸಲ ನಾನು ಮನೇಲಿ ಇಲ್ದಾಗ ಕೇಳ್ತಾನೆ. ನೆನ್ನೆಗೆ ಖಾಲಿಯಾಗಿತ್ತು, ಹಾಗಾಗಿ ಅತ್ಲಾಗಿ ಇವತ್ತು ಮಾಡಿಟ್ಬಿಡೋಣ ಅಂತ ಮಾಡಿ ಇಡ್ತಾ ಇದ್ದೀನಿ. ಹಾಂ, ನಾನು ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆಲ್ಲ, ಅದೇನಪ್ಪ ಅಂದರೆ ನಾನು ಅವತ್ತು ಶ್ರೇಯುಗೆ ಹಾಸ್ಟೆಲಿಗೆಲ್ಲ ರೆಡಿ ಮಾಡೋದಕ್ಕೆ ಹೋಗಿದ್ವಲ್ಲ, ಅವತ್ತು ಏನೋ ತೊಗೊಂಡ್ವಿ ಅಂತ ಹೇಳಿದೆ ಅಲ್ವಾ, ರಿಲಯನ್ಸಲ್ಲಿ ನಾವು ಅವತ್ತು ತೊಗೊಂಡಿದ್ದು ವಾಷಿಂಗ್ ಮಷೀನು. ಅದೇ ಅದರದ್ದು ಕ್ಲಿಪ್ಪಿಂಗ್ ಕೂಡ ಇದ್ರ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನಾನು.
ಅದೇ ವಾಷಿಂಗ್ ಮಷಿನ್ ನೋಡ್ತಾ ಇದ್ವಿ. ನಾನು ಊರಲ್ಲಿದ್ದೆ ಅಲ್ಲ, ಆವಾಗ ನಮ್ಮ ಮನೆಯವ್ರು ಹೇಳಿದ್ರು, ಇನ್ನು ನೀನು ಊರಿಗೆ ಬಂದಮೇಲೆ ನಿಂಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿದ್ರು. ಒಂದು ಮೂರ್ನಾಲ್ಕು ಸಲ ಪದೇ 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 ಹೇಳ್ತಾ ಇದ್ದರು. ನನಗೆ ಒಂದು ವೈಲ್ಡ್ ಗೆಸ್ ಇತ್ತು, ಅಂದರೆ ಇದೇ ಕೊಡಿಸ್ತಾರೆ ಅಂತ ಹೇಳಿ. ನಾನು ಅವ್ರು ಹೇಳಿದಾಗ ನಂಗೆ ಗೊತ್ತಾಯಿತು, ಆದರೆ ನಾನು ಅವ್ರಿಗೆ ಹೇಳಿಲ್ಲ, ಪಾಪ ಅವ್ರಿಗೆ ಯಾಕೆ ಡಿಸಪಾಯಿಂಟ್ ಮಾಡೋದು ಅಂತ ಹೇಳಿ. ಅವ್ರು ದಿನಾ ಊರಲ್ಲಿ ಫೋನ್ ಮಾಡಿದಾಗ ಏನಿರ್ಬೋದು ಸರ್ಪ್ರೈಸ್, ಏನಿರ್ಬೋದು, ನಾನು ಯಾವಾಗಲೂ ನಮ್ಮಂದ್ರೆ ಸರ್ಪ್ರೈಸ್ ಕೊಡಲ್ಲ ಅಂತೀನಲ್ವ, ಹಾಗಾಗಿ. ಆಮೇಲೆ ನಾನು ಒಂದಿನ ಹೇಳಬಾರ್ದು ಹೇಳಬಾರ್ದು ಅಂದ್ಕೊಂಡೆ, ವಾಷಿಂಗ್ ಮಷಿನ್ ಇರ್ಬೋದಾ ಅಂತ ಅಂದೆ. ಹೌದು, ನಿಂಗೆ ಹೆಂಗೆ ಗೊತ್ತಾಯಿತು ಅಂತ ಹೇಳಿದರು. ಯಾಕಂದರೆ ಈಗೆಲ್ಲ ನನ್ನ ಹತ್ರ ಆಲ್ರೆಡಿ ಆಗಿದೆ, ಅದು ಬೇಕು ಬೇಕು ಅನ್ನೋದೆಲ್ಲ ತೊಗೊಂಡ್ಬಿಟ್ಟೆ, ಹಾಗಾಗಿ ಇರೋದು ಅದು ಒಂದೇ ಇತ್ತು. ತುಂಬ ಜನ ಸಬ್ಸ್ಕ್ರೈಬರ್ ಕೂಡ ಹೇಳ್ತಾ ಇದ್ರಿ ನನಗೆ ವಾಷಿಂಗ್ ಮಷಿನ್ ತೊಗೊಳ್ಳಿ ಮೇಡಮ್ ತೊಗೊಳ್ಳಿ ಅಂತ. ನಾನು ನಿಜ ಹೇಳ್ತೀನಿ, ನೀವು ಯಾರೂ ಹೇಳೋದಕ್ಕಿಂತ ಮುಂಚೆ ನಾವು ವಾಷಿಂಗ್ ಮಷಿನ್ ಬಗ್ಗೆ ಯೋಚನೆನೇ ಮಾಡಿರಲಿಲ್ಲ ತೊಗೋಬೇಕು ಅಂತ ಹೇಳಿ. ನೀವೆಲ್ಲ ಹಂಗೆ ಅಂದಾಗ ನಮ್ಮ ಮನೆಯವರು ಅಂತಾಯಿದ್ರು, ಮತ್ತೆಲ್ಲರೂ ಹೇಳ್ತಾರಲ್ಲ ತಗೋ ಅಂತ ಹೇಳ್ತಾಯಿದ್ರು. ಯಾಕಂದರೆ ನಾವು ಇಷ್ಟು ವರ್ಷನೇ ವಾಷಿಂಗ್ ಮಷಿನ್ ಇಲ್ಲದೆ ಕಳೆದಿದ್ವಿ, ಇತ್ತು ನಮ್ಮ ಹತ್ರ ಹಳೇದೊಂದು, ಅದು ಹಾಳಾದಮೇಲೆ ನಾವು ಈ ಮನೆಗೆ ಬಂದಮೇಲೆ ವಾಷಿಂಗ್ ಮಷಿನ್ ಯೂಸೇ ಮಾಡಿಲ್ಲ. ಹಾಗಾಗಿ ನೋಡ್ತಾ ಇದ್ವಿ ಎಲ್ಲದು ಫೀಚರ್ ಹೇಗಿದೆ ಏನು ಎತ್ತ ಅಂತ ಹೇಳಿ. ನಾವೀಗ ಒಂದು ವಾಷಿಂಗ್ ಮಷಿನ್ ತೊಗೊತೀವಿ ಅಂದರೆ ನಮಗೆ ಸರ್ವೀಸಿಗೆ ಕೂಡ ಹೇಗಿರುತ್ತೆ ಏನು ಎತ್ತ ಅನ್ನೋದನ್ನು ಕೂಡ ಕೇಳ್ಕೊಬೇಕು. ಆಮೇಲೆ ನಮ್ಮ ಮನೆಯವ್ರು ಅಂದರು, ನೀನು ಸ್ವಲ್ಪ ಸರ್ಚ್ ಮಾಡು ಅದ್ರ ಬಗ್ಗೆ ಎಲ್ಲ ಏನು ಎತ್ತ ಅನ್ನೋದನ್ನು, ಆಮೇಲೆ ಹೋಗೋಣ ಅಂತ ಹೇಳಿದ್ರು. ಆಮೇಲೆ ನಾನು ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೆ, ಯಾವುದು ಚೆನ್ನಾಗಿದೆ, ರಿವ್ಯೂ ಎಲ್ಲ ಹೇಗಿದೆ ಹೇಗಿದೆ ಅಂತ ಹೇಳಿ. ಆಮೇಲೆ ಮೂರನ್ನು ನಾವು ಸೆಲೆಕ್ಷನ್ ಮಾಡ್ಕೊಂಡ್ವಿ, ಎಲ್ ಜಿ ಒಂದು, I F B ಹಾಗೆಯೇ ಬಾಷ್ ಅವರದ್ದು ಮೂರು ಸೆಲೆಕ್ಟ್ ಮಾಡ್ಕೊಂಡ್ವಿ. ಆಮೇಲೆ ಒಂದು ವಾಷಿಂಗ್ ಮಷಿನ್ ಕೂಡ ತೊಗೊಂಡ್ವಿ. ತುಂಬ ಜನ ಅವತ್ತು ಕಮೆಂಟಲ್ಲಿ ಹಾಕಿದರು ವಾಷಿಂಗ್ ಮಷಿನ್ ತೊಗೊಂಡಿದ್ದೀರಾ ಅಂತ ಹೇಳಿ. ಅದು ಯಾವುದಪ್ಪ ಅಂತ ನಿಮಗೆ ತೋರಿಸ್ತೀನಿ. ಹಾಗೆಯೇ ಒಂದು ಎರಡು ದಿನ ಆದ ನಂತರ, ನಾವು ಶಿವಮೊಗ್ಗದಿಂದ ಬಂದು ಎರಡು ದಿನ ಆದ ನಂತರ ನಮಗೆ ಡೆಲಿವರಿ ಕೂಡ ಕೊಟ್ಟರು. ರಿಲಯನ್ಸಲ್ಲಿ ಒಂದು ಏನಪ್ಪ ಅಂದರೆ ಅವ್ರದ್ದು ಸರ್ವೀಸು ಚೆನ್ನಾಗಿದೆ ಇಲ್ಲಿವರೆಗೂ. ನಾನು ಇಲ್ಲಿವರೆಗೂ ಇದು ಯಾಕೆ ಹೇಳಿಲ್ಲ ಅಂದರೆ, ಅದು ನಾನು ಅದರದ್ದು ವಾಷಿಂಗ್ ಮಷಿನ್ನು ಹೇಗಿದೆ ಅನ್ನೋ ರಿವ್ಯೂ ಕೂಡ ಇವಾಗಲೇ ಕೊಡೋದಿಲ್ಲ. ಒಂದು ಎರಡು ತಿಂಗಳು ಯೂಸ್ ಮಾಡಿದ ನಂತರ ನಿಮಗೆ ಅದ್ರ ಬಗ್ಗೆ ಹೇಳ್ತೀನಿ ಏನು ಎತ್ತ ಅಂತ. ಚೆನ್ನಾಗಿದೆ. ಆಮೇಲೆ ನಮಗೆ ನಾನು ಬೇರೆ ಕಡೆ ಕೂಡ ನೋಡೋಣ ಅಂತ ಅಂದೆ ನಮ್ಮ ಮನೆಯವರಿಗೆ. ಅಲ್ಲಿ ಏನಂದರೆ ರಿಲಯನ್ಸಲ್ಲಿ ಫ್ರೀ ಡೆಲಿವರಿ ಇದೆ, ಅದು ನಮ್ಮ ಮನೆಯವ್ರಿಗೆ ಇಷ್ಟ ಆಯಿತು. ಅಲ್ಲಿ ಒಂದು ಎರಡು ಸಾವಿರ ನಮಗೆ ಉಳಿಯುತ್ತೆ, ಹಾಗಾಗಿ ಇಲ್ಲೇ ತೊಗೊಬಿಡೋಣ ಅಂತ ಹೇಳಿದ್ರು. ಮತ್ತು ನಮ್ಮ ಮನೆಯವರು ತುಂಬ ಎಲ್ಲೂ ಬೇರೆ ಕಡೆ ಎಲ್ಲ ಹೋಗೋದಿಲ್ಲ, ಒಂದು ಸಲ ಹೋದರು ಅಂದರೆ ಅಲ್ಲೇ ತೊಗೋಬೇಕು ಅನ್ನೋ ಇದ್ರವರೇ ಅಲ್ವಾ. ಹಾಗಾಗಿ ಅಲ್ಲೇ ತೊಗೊಂಡ್ವಿ ರಿಲಯನ್ಸಲ್ಲೇ. ಸರ್ವಿಸ್ ಎಲ್ಲ ಚೆನ್ನಾಗೇ ಇದೆ. ಇನ್ಸ್ಟಾಲ್ ಮಾಡೋದಕ್ಕೆ ಕೂಡ ಒಂದು ಎರಡು ದಿನ ಬಿಟ್ಟು ಬರ್ತೀನಿ ಅಂತ ಹೇಳಿದರು, ಹಾಗೇ ಬಂದರು. ಆದರೆ ಇದನ್ನು ಓಪನ್ ಮಾಡಬಾರ್ದು, ಇನ್ಸ್ಟಾಲ್ ಮಾಡೋ ತನಕ ಓಪನ್ ಮಾಡಬೇಡಿ ಅಂತ ಮುಂಚೆನೇ ಹೇಳಿದರು. ಯಾಕಂದರೆ ಏನಾದರೂ ಡ್ಯಾಮೇಜ್ ಇತ್ತು ಎಲ್ಲ ಅಂದರೆ ಅವ್ರು ಇನ್ಸ್ಟಾಲ್ ಮಾಡೋದಕ್ಕೆ ಬಂದವರು ಅವರು ನೋಡಿದವರು ಅದನ್ನು ಹಾಗೆ ವಾಪಸ್ ಕಳಿಸ್ತೀವಿ ಅಂತ ಹೇಳಿದ್ರು. ಡ್ರಮ್ ಎಲ್ಲ ಏನಾದರೂ ಆಗಿದ್ದರೆ ಅಂತೆಲ್ಲ ಅಂದರು. ಹಾಗಾಗಿ ನಾವು ಬಂದ ತಕ್ಷಣ ಇಳಿಸಿದ್ವಿ, ಹಾಗೆ ಇಟ್ಬಿಟ್ವಿ.
ಇದಕ್ಕೆ ಎಷ್ಟಾಯಿತು ಅಂದರೆ ಒಟ್ಟು ನಮಗೆ ನಲವತ್ತ ಏಳು ಸಾವಿರ ಆಯಿತು. ಅವರು ನಾನು ಇನ್ಸ್ಟಾಲ್ ಮಾಡಿದವ್ರು ಯಾರು ಅಂತ ಕೂಡ ನೋಡಿರಲಿಲ್ಲ, ನಮ್ಮ ಮನೆಯವ್ರು ಒಂಚೂರು ವೀಡಿಯೋ ಮಾಡಿದ್ರಂತೆ, ಹಾಗಾಗಿ ಅದನ್ನು ಕೂಡ ನಾನು ಇದ್ರ ಜೊತೆಗೇ ಹಾಕ್ತಾ ಇದ್ದೀನಿ. ಇನ್ಸ್ಟಾಲ್ ಮಾಡಿದವರು ಅವ್ರು ನಮ್ಮನೆಯವ್ರಿಗೆ ಎಲ್ಲ ಹೇಳ್ಕೊಟ್ಟು ಹೋಗಿದ್ದಾರೆ. ನಮ್ಮನೆಯವ್ರು ಅದರಲ್ಲಿ ಏನೂ ನೋಡ್ಕೊಂಡಿಲ್ಲ. ಒಂದಿನ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಿದ್ದೀವಿ, ನಲ್ಲಿ ಬಂದ್ ಮಾಡಿಬಿಟ್ಟಿದ್ದಾರೆ ನಮ್ಮನೆಯವರು. ಒಂದು ಗಂಟೆ ನೀರಿಲ್ದೇ ವಾಷಿಂಗ್ ಮಷಿನ್ ರನ್ ಆಗಿದೆ, ಆ ಥರ ಆಗಿದೆ. ಆಮೇಲೆ ಅವ್ರಿಗೆ ಮತ್ತೆ ಫೋನ್ ಮಾಡಿದ್ವಿ, ನಾನು ಊರಿಂದ ಬಂದ ಮೇಲೆ. ಆಮೇಲೆ ಅಷ್ಟೊತ್ತಿಗೆ ನನಗೆ ಗೊತ್ತಾಗಿತ್ತು, ಆಮೇಲೆ ಬರೋದು ಬೇಡ ಅಂತ ಹೇಳಿದ್ರು. ಅವರು ಪಾಪ ಹೊರಟಿದ್ರು ಮಧ್ಯಾಹ್ನ. ಆಮೇಲೆ ನಮ್ಮನೆಯವರು ಬರೋದು ಬೇಡ ಅಂತ ಹೇಳಿದ್ರು. ಅದಕ್ಕೆ ಅಂತಲೇ ನಲ್ಲಿ ಎಲ್ಲ ಸಪ್ರೇಟ್ ಸಪ್ರೇಟ್ ಇರುತ್ತೆ, ಯಾಕಂದರೆ ಗೊತ್ತಿರುತ್ತೆ ಎಲ್ಲರ ಮನೇಲೂ ವಾಷಿಂಗ್ ಮಷಿನ್ ಇದೆ. ನಾನು ನನಗೆ ಇದು ಹೊಸದು ಅಲ್ವಾ, ಹಾಗಾಗಿ ಮತ್ತು ಇದು ಸ್ವಲ್ಪ ಇದ್ರ ಫೀಚರೆಲ್ಲ ಸ್ವಲ್ಪ ಬೇರೆ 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 ಥರ ಇದೆ. ಅದನ್ನು ಯೂಸ್ ಮಾಡಿದ ನಂತರ ನಿಮಗೂ ಕೂಡ ನಾನು ಹೇಳ್ತೀನಿ. ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿ ಆಗ್ತಾಯಿದೆ. ಇದರಲ್ಲಿ ವೈಫೈ ಕೂಡ ಇದೆ, ಎಲ್ಲ ಇದೆ. ಇದು ಹೊಸದು ಇವಾಗ ಬಂದಿರೋದು. ಇವಾಗ ಎಲ್ಲ ಎ ಐ ಮೇಲೆ ನಡೀತಾ ಇರೋದ್ರಿಂದ ನಾವು ಮಗಳನ್ನು ಕೂಡ ಅದೇ ಬ್ರಾಂಚಿಗೆ ಸೇರಿಸಿರೋದ್ರಿಂದ ನಾವೇ ಅದಕ್ಕೆ ರೆಸ್ಪೆಕ್ಟ್ ಕೊಡದಿದ್ರೆ ಹೇಗೆ ಅಲ್ವಾ, ಅದಕ್ಕೇ ಇದನ್ನು ತೊಗೊಂಡ್ವಿ. ಇಲ್ಲ ಹಾಗೇನಿಲ್ಲ, ನಮ್ಮ ಮನೆಯವರು ತೊಗೊತಾ ಇದ್ವಿ, ಒಳ್ಳೇದೇ ತೊಗೋಬಿಡು ಅಂತ ಹೇಳಿದ್ರು. ನಾವು ಬಜೆಟ್ ಇದಕ್ಕಿಂತ ಕಮ್ಮಿ ಇಟ್ಟಿದ್ವಿ, ಆದರೆ ನಮ್ಮ ಬಜೆಟ್ಗಿಂತ ಒಂದು ಹತ್ತು ಸಾವಿರ ಜಾಸ್ತಿನೇ ಆಗಿಬಿಡ್ತು.
ಎಷ್ಟಾಯಿತು ಅಂದರೆ ನಲವತ್ತ ಏಳು ಸಾವಿರ ಆಯಿತು ಪೂರ್ತಿ ಟೋಟಲ್ ನಮಗೆ. ಚೆನ್ನಾಗಿದೆ, ನಾನೀಗ ಯೂಸ್ ಕೂಡ ಮಾಡ್ತಾ ಇದ್ದೀನಿ. ನನಗೆ ನಮ್ಮನೆಯವ್ರು ಅಷ್ಟು ಕೊಡಿಸಿದ್ರು ಒಂದು ಬೇಜಾರು ಏನಪ್ಪ ಅಂದರೆ ಇವಾಗ ನನಗೆ ಇದರ ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ಮಕ್ಕಳೆಲ್ಲ ಹೋಗಿದ್ದಾರೆ, ಈಗ ನಮ್ಮ ಗಂಡ ಗುಂಡಿಗೆ ಎಂತಕ್ಕೆ ಅಂತ ನನಗೆ, ನಾನು ಅದಕ್ಕೇ ನಮ್ಮನೆಯವ್ರಿಗೆ ಬೇಡ ರೀ ಸುಮ್ಮನೆ ಎಂತಕ್ಕೆ ಎಂತಕ್ಕೆ ಅಂತ ಹೇಳ್ತಾನೇ ಇದ್ದೆ. ಇಲ್ಲ, ಅವ್ರು ತುಂಬ ದಿನದಿಂದ ಹೇಳ್ತಾಯಿದ್ರು ತಗೋ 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 ಅಂತ ಹೇಳಿ. ನಾನು ಮುಂದೂಡ್ತಾನೇ ಇದ್ದೆ, ಬೇಡ ಬೇಡ ಅಂತ ಹೇಳಿ.
ನನಗೆ ಮಕ್ಕಳೆಲ್ಲ ಸಣ್ಣ ಇರಬೇಕಿದ್ರೆ ಆವಾಗ ತುಂಬಾ ಕಷ್ಟ ಆಗ್ತಾಯಿತ್ತು ಬಟ್ಟೆ ವಾಶ್ ಮಾಡೋದಕ್ಕೆ. ಅದು ಮಳೆಗಾಲ ಬಂತಂದರೆ ಹೊರಗಡೆ ನಿಂತ್ಕೋಬೇಕು, ವಾಶ್ ಮಾಡಬೇಕು, ಅದೆಲ್ಲ ಕಷ್ಟ ಅನ್ನಿಸ್ತಾ ಇತ್ತು. ನಾವು ಈಗ ಬಟ್ಟೆ ವಾಶ್ ಮಾಡೋ ಹತ್ರನೂ ಅಷ್ಟೇ ಒಂದು ಶೀಟ್ ಹಾಕ್ಕೊಡಿ ನನಗೆ ಮಳೆಗಾಲ ಬಂತಲ್ವಾ ಅಂತ ಹೇಳ್ತಾ ಇದ್ದೆ. ಅದೇ ನಿಂಗೆ ಒಂದು ಅದೊಂದು ಹದಿನೈದು ಸಾವಿರ ಖರ್ಚು ಮಾಡೋದನ್ನೇ ವಾಷಿಂಗ್ ಮಷೀನೇ ತಗೋ ತಗೋ ಅಂತ ಇದ್ರು. ನನಗೆ ಬೇಕಾಗಿರೋ ಕಾಲದಲ್ಲಿ ವಾಷಿಂಗ್ ಮಷೀನ್ ಇರಲಿಲ್ಲ. ಇವಾಗ ನನಗೆ ನಿಜ ಬೇಡ ಆಗಿದೆ. ನಿಮಗೂ ಹಾಗೆ ಅನ್ಸಲ್ವಾ? ಬೆಡ್ಶೀಟೆಲ್ಲ ಒಗೆಯೋಕ್ಕಾಗುತ್ತೆ, ಅದಾಗುತ್ತೆ ಇದಾಗುತ್ತೆ ತಗೋ ಅಂತ ಹೇಳಿದ್ರು. ಅದಕ್ಕೆ ತೊಗೊಂಡೆ, ಚೆನ್ನಾಗಿ ವಾಶ್ ಆಗ್ತಾಯಿದೆ ಕೂಡ. ಅದೇ ಈಗ ಶ್ರೇಯು ಇದ್ದಾನಲ್ವಾ, ವಾಶ್ಗೆ ಹಾಕ್ತಾ ಇದ್ದೀವಿ. ಇನ್ನು ಶ್ರೇಯು ಹೋದ್ಮೇಲೆ ಏನಾಗುತ್ತೋ ಏನೋ ಅಂತ ಗೊತ್ತಿಲ್ಲ. ನಿಮಗೆ ಅದ್ರ ಬಗ್ಗೆ ಒಂದಿನ ಫುಲ್ ಡೀಟೇಲಾಗಿ ರಿವ್ಯೂ ಕೊಡ್ತೀನಿ. ತುಂಬಾ ಚೆನ್ನಾಗಿದೆ ವಾಷಿಂಗ್ ಮಷೀನು. ನಾವು ತುಂಬ ಸರ್ಚ್ ಮಾಡಿನೇ ತೊಗೊಂಡ್ವಿ. ತುಂಬ ಜನ ಒಂದು ಇಬ್ಬರು ನನಗೆ ಹೇಳಿದರು ಬಾಷ್ ಅವ್ರದ್ದು ತೊಗೊಳ್ಳಿ ಅಂತ. ಅದ್ರದ್ದು ಏನಂದರೆ ಪಾರ್ಟ್ಸ್ಗಳೆಲ್ಲ ಹಾಳಾದರೆ ಸ್ವಲ್ಪ ಕಾಸ್ಟ್ಲಿ ಅಂತೆ, ಹಾಗಾಗಿ ನಮಗೆ ಅದು ಇಂಡಿಯಾ ಮೇಡ್ ಅಲ್ಲ, ಹಾಗಾಗಿ ನಾವು ಅದಕ್ಕೆ ಹೋಗಲಿಲ್ಲ. I F ಬಿನೇ ತೊಗೊಂಡ್ವಿ. ನೋಡೋಣ ಹೇಗೆ ಬರುತ್ತೆ ಏನು ಎತ್ತ, ಅದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಕೂಡ ನನಗೆ ತಿಳಿದ ಮಟ್ಟಿಗೆ ನಿಮಗೂ ಕೂಡ ಹೇಳಿ ಕೊಡ್ತೀನಿ.
ಅಂತೂ ಇಂತೂ ನಮ್ಮನೆಗೆ ವಾಷಿಂಗ್ ಮಷೀನ್ ಬಂತು. ಈಗ ತಿಂಡಿ ಕೂಡ ತಿಂತಾ ಇದ್ವಿ. ಚೆನ್ನಾಗಾಗಿತ್ತು ಗೊತ್ತಾ ಆಲೂಗಡ್ಡೆ ಚೆನ್ನ ಮಸಾಲ. ಶ್ರೇಯು ಏನು ಮಾಡ್ದ ಅಂದರೆ ಅದಕ್ಕೆ ಹಸಿ ಈರುಳ್ಳಿನ ಹೆಚ್ಚಿ ಹಾಕ್ಕೊಂಡ, ಆಮೇಲೆ ಚೆನ್ನಾಗಿ ಅನ್ನಿಸ್ತಂತೆ ಅವನಿಗೆ. ನಾನು ಕೂಡ ಹಾಕ್ಕೊಂಡೆ. ಬೇಕಿದ್ರೆ ಚೂರೇ ಚೂರು ನಿಂಬೆ ಹುಳಿ ಹಿಂಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಿನ್ನೆ ಮಾಡಿರೋ ಕಾಯಿ ಚಟ್ನಿ ಕೂಡ ಇತ್ತು, ಅದನ್ನು ಕೂಡ ಹಚ್ಕೊಂಡು ತಿಂತಾ ಇದ್ದೀನಿ. ಹಾಗೆಯೇ ಇಲ್ಲಿಗೆ ವ್ಲಾಗ್ನ ಕೂಡ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.